Good morning friends, welcome to Malathi Cooking Channel. ಇವತ್ತು ನಾನು Coconut Laddu ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಹಾಗೆ ಜಾಸ್ತಿ ಸಮಯ ಏನೂ ತೊಗೊಳ್ಳೋದಿಲ್ಲ. ಒಂದು 15 ನಿಮಿಷದಲ್ಲಿ ಇದನ್ನು ಮಾಡಬಹುದು. ಮತ್ತು ನಮ್ಮ ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ಹಾಗಾಗಿ ಈ ಹಬ್ಬಕ್ಕೆ ನೀವು ಖಂಡಿತ ಮಾಡ್ಕೊಳ್ಬೋದು ಇದನ್ನು. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಮತ್ತು ಮಾಡೋ ಪ್ರೋಸೆಸ್ ಏನಿದೆ ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಇವಾಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು 2 ಕಪ್ಪಷ್ಟು ಕೋಕೋನಟ್ ಪೌಡರ್, ಅಂದರೆ ಡೆಸಿಕೇಟೆಡ್ ಕೋಕೋನಟ್ ಅಂತ ಬರುತ್ತಲ್ಲ, ಆ ಕೋಕೋನಟ್ ಪೌಡ್ರ್ ಹಾಕೋತಾ ಇದ್ದೀನಿ. ಸೇಮ್ ಇನ್ನೊಂದು ಕ್ವಾಂಟಿಟಿಯಷ್ಟು. ಸೊ 2 ಮೆಷರ್ಮೆಂಟ್ಸ್ ನಾನಿವಾಗ ಡೆಸಿಕೇಟೆಡ್ ಕೋಕೋನಟ್ ಹಾಕ್ಕೊಂಡಿದ್ದೀನಿ. ಕೋಕೋನಟ್ ಪೌಡ್ರು ಸಿಕ್ಕತ್ತೆ ನಿಮಗೆ ಅಂಗಡಿನಲ್ಲಿ, ಸೊ ಅದನ್ನು ಹಾಕೋಬೋದು. ಇವಾಗ ನಾನು ಇದನ್ನು ಲೋ ಫ್ಲೇಮ್ನಲ್ಲಿ, ಕಲರ್ ಚೇಂಜ್ ಆಗಬಾರ್ದು, ಬಟ್ ಸ್ಲೈಟಾಗಿ ಒಳ್ಳೆ ಸುವಾಸನೆ ಬರುತ್ತೆ ಅಲ್ಲಿ ತನಕ ನಾವು ಇದನ್ನು ಸ್ಲೋ ಇದ್ರಲ್ಲಿ ಉರಿನಲ್ಲಿ ಹುರ್ಕೊಳ್ಳೋಣ. ಇವಾಗ ನಾನು 2 ಮೆಷರ್ಮೆಂಟಷ್ಟು ಕೋಕೋನಟ್ ಪೌಡ್ರು ತೊಗೊಂಡಿದ್ದೀನಿ. 1 ಮೆಷರ್ಮೆಂಟಷ್ಟು ನಾನಿವಾಗ ಹಾಲು ತೊಗೊಂಡು ಅದನ್ನು ಕಾಯಿಸ್ಕೊಳ್ತೀನಿ ಫ್ರೆಂಡ್ಸ್. ತುಂಬ ಜಾಸ್ತಿ ಉರಿ ಇಟ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಕೋಕೋನಟ್ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬಂದುಬಿಡುತ್ತೆ. ನಮಗೆ ಥರ ಬಿಳಿ ಕಲರಲ್ಲಿತ್ತು ಅಂತಂದರೆ Coconut Laddu ತುಂಬಾ ಒಳ್ಳೆ ನೋಡೋಕ್ಕೂ ತುಂಬ ಆಕರ್ಷಕವಾಗಿ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕಾಯಿಸ್ಕೊಂಡಿರೋಂಥ ಈ 1 ಕಪ್ಪಷ್ಟು ನಾನು ಹಾಲು ಹಾಕ್ತಾಯಿದ್ದೀನಿ. ಇವಾಗ ಸಣ್ಣ ಉರಿನಲ್ಲಿ ಇದು ಕೊಬ್ಬರಿ ಎಲ್ಲ ಚೆನ್ನಾಗಿ ಕೊಬ್ಬರಿ ತುರಿ ಹಾಲು ಹೀರ್ಕೋಬೇಕು. ಅಲ್ಲಿ ತನಕ ಇದನ್ನು ಸಣ್ಣ ಉರಿನಲ್ಲಿ ಹುರ್ಕೋತಾ ಇರೋಣ.
ನೋಡಿ ಫ್ರೆಂಡ್ಸ್, ಇದು ಹಾಲನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ ಇವಾಗ ಕೊಬ್ಬರಿ ತುರಿ. ಇವಾಗ ನಾವು ಇದಕ್ಕೆ ಒಂದು ಕ್ವಾಂಟಿಟಿ, ನಾನು 2 ಕ್ವಾಂಟಿಟಿಯಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೆ, ಕೊಬ್ಬರಿ ಪುಡಿ 1 ಕಪ್ಪಷ್ಟು ಹಾಲು ತೊಗೊಂಡಿದ್ದೆ. ಹಾಗೆ ಈಗ 1 ಕಪ್ಪಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಇನ್ನು ಕ್ರೀಮಿ ಟೆಕ್ಸ್ಚರ್ ಬರಬೇಕು ಅಂತಂದರೆ ನೀವು ಸ್ವಲ್ಪ ಕೆನೆ ಕೂಡ ಹಾಕ್ಕೊಳ್ಬೋದು, ಫ್ರೆಶ್ ಕ್ರೀಮ್ ಹಾಕ್ಕೋಬೋದು. ಬಟ್ ನಾನು ಸ್ಪೆಷಲ್ ಹಾಲು ಯೂಸ್ ಮಾಡ್ತಾ ಇರೋದ್ರಿಂದ ಆಲ್ರೆಡಿ ಅದರಲ್ಲಿ ಥಿಕ್ನೆಸ್ ಇರುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಫ್ರೆಶ್ ಕ್ರೀಮ್ ಹಾಕ್ಕೊಂಡಿಲ್ಲ. ಇವಾಗ ಈ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಮತ್ತು ಅದು ಪಾತ್ರೆ ತಳ ಅಂಟ್ಕೊಳ್ಳದೆ ಇರೋ ಥರ ಅದು ಅಲ್ಲಿ ತನಕ ನಾವು ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಸಕ್ಕರೆ ಹಾಕಿರೋದ್ರಿಂದ ಮತ್ತೆ ನೀರು ಬಿಡುತ್ತೆ. ಇವಾಗ ಅದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಎಲ್ಲ ನೀರೆಲ್ಲ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಳೋಣ. ಸೊ ಅವಾಗ ಮತ್ತು ಹಾಲು ಮತ್ತು ಸಕ್ಕರೆ ಎರಡನ್ನೂ ಚೆನ್ನಾಗಿ ಕೊಬ್ಬರಿ ತುರಿ, ತೆಂಗಿನಕಾಯಿ ಪುಡಿ ಏನು ತೊಗೊಂಡಿದ್ವಿ ಕೊಬ್ಬರಿ ಪುಡಿ, ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅವಾಗ. ನೋಡಿ ಫ್ರೆಂಡ್ಸ್, ಇವಾಗ ಇದಾಗಿದೆ. ಇದು ತಳ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ಬರ್ತಾ ಇದೆ. ಇವಾಗ ನಾವು ಇದಕ್ಕೆ ಕುಟ್ಟಿಟ್ಕೊಂಡಿರೋಂಥ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ಈಗ. ನೋಡಿ ಫ್ರೆಂಡ್ಸ್, ಏಲಕ್ಕಿ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಾಗೆ ಇದು ಕೂಡ ಪಾತ್ರೆಯಿಂದ ತಳ ಬಿಟ್ಕೊಂಡು ಬರ್ತಾ ಇದೆ. ಸೊ ಇವಾಗ ಹದ ಕರೆಕ್ಟಾಗಿದೆ. ಈಗ ನಾವು ಗ್ಯಾಸ್ ಆಫ್ ಮಾಡಿಬಿಡೋಣ. ಚೆನ್ನಾಗಿ ಆರಿದ ಮೇಲೆ ಇದನ್ನು ಸ್ವಲ್ಪ ಕಟ್ಟೋ ಥರ ಬಂದಾಗ ಉಂಡೆ ಕಟ್ಕೊಂಬಿಡೋಣ. ಫ್ರೆಂಡ್ಸ್, ಇದು ಇವಾಗ ಆರಿದೆ. ಇವಾಗ ಏನು ಮಾಡಬೇಕಂದ್ರೆ ನಾವು ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ನಿಮಗೆ ಎಷ್ಟು ದಪ್ಪ ಉಂಡೆ ಬೇಕೋ ಅಷ್ಟು ದಪ್ಪ ಉಂಡೆ ಕಟ್ಕೊಳ್ಬೇಕು.
ಉಂಡೆ ಈ ಥರ ಕಟ್ಕೊಂಡು ಇದು ಒಣಕೊಬ್ಬರಿ ಪುಡಿ ತೊಗೊಂಡಿದ್ದೀನಿ. ಈ ಒಣಕೊಬ್ಬರಿ ಪುಡಿ ಮೇಲೆ ಇದ್ರ ಮೇಲೆ ಒಣಕೊಬ್ಬರಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಹೊರಳಿಸ್ಕೋಬೇಕು ಅದ್ರ ಮೇಲೆ. ಸೊ that full ಒಣಕೊಬ್ಬರಿ ಪುಡಿ ಅದ್ರ ಮೇಲೆ ಬರಬೇಕು ಆ ಥರ ನೋಡಿ. ಇವಾಗ ಇದನ್ನು ತೆಗೆದಿಟ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ಇದನ್ನು ಮಾಡ್ಕೋಬೋದು. ಮತ್ತು ಒಣಕೊಬ್ಬರಿ ಪುಡಿ ಮೇಲೆ ಇದನ್ನು ಹೊರಳಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, Coconut Laddu ರೆಡಿಯಾಗಿದೆ. ಈ ಹಬ್ಬಕ್ಕೆ ನೀವು ಖಂಡಿತ ಮಾಡ್ಕೊಳ್ಬಹುದು ಇದನ್ನು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಮತ್ತು ಸಾಫ್ಟಾಗಿ ಬಾಯಲ್ಲಿಟ್ಕೊಂಡಿದ್ದ ತಕ್ಷಣ ಒಂಥರ ಕರಗೋ ಥರ ಇರುತ್ತೆ. ಸೊ ಈ ಸತಿ ಹಬ್ಬಕ್ಕೆ ನೀವು ಇದನ್ನು ಮಾಡ್ಕೊಳ್ಳಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮತ್ತು ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ. ಮತ್ತು ಇಂಗ್ರೀಡಿಯೆಂಟ್ಸು ಮೂರೇ ಮೂರು. ಒಂದು ಕೊಬ್ಬರಿ ಪುಡಿ ತೊಗೋಬೇಕು, ಒಣ ಕೊಬ್ಬರಿ ಪುಡಿ ಒಂದು, ಡೆಸಿಕೇಟೆಡ್ ಕೋಕೋನಟ್ ಅಂತ ಸಿಕ್ಕತ್ತಲ್ಲ, ಸೊ ಡೆಸಿಕೇಟೆಡ್ ಕೋಕೋನಟ್ ಒಂದು, ಸಕ್ಕರೆ ಮತ್ತು ಹಾಲು, Cardamom powder ಬಿಟ್ಟರೆ ಬೇರೆ ಏನೂ ಇಂಗ್ರೀಡಿಯೆಂಟ್ಸ್ ಇಲ್ಲ. ತುಂಬ ಸುಲಭವಾದ ರೀತಿಯಲ್ಲಿ ಇದನ್ನು ಮಾಡ್ಕೊಳ್ಬೋದು. ನೀವು ಇದನ್ನು ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.